ಸೊಸೆಗೆ ಮಕ್ಕಳು ಆಗಿಲ್ಲ ಎಂದು ಮಗನನ್ನು ದೂರವಿಟ್ಟ ಅತ್ತೆ, ಅತ್ತೆ ಮನೆಯ ಮುಂದೆ ಒಬ್ಬಂಟಿಯಾಗಿ ಸೊಸೆ ಧರಣಿ. ಚಿಕ್ಕಬಳ್ಳಾಪುರ ನಗರದ ಮುನ್ಸಿಪಾಲ್ ಬಡಾವಣೆಯಲ್ಲಿ ಘಟನೆ. ಚಿಕ್ಕಬಳ್ಳಾಪುರ ಅತ್ತೆ ಮನೆಯ ಮುಂದೆ ಒಬ್ಬಂಟಿಯಾಗಿ ಸೊಸೆ ಧರಣಿ. ಸೊಸೆಗೆ ಮಕ್ಕಳು ಆಗಿಲ್ಲ ಅಂತ ಸೊಸೆ ಮಗನನ್ನು ದೂರ ಇಟ್ಟ ಆರೋಪ. ಬಾಡಿಗೆ ಮನೆ ಮಾಡಿ ಪತ್ನಿ ದೂರ ಇಟ್ಟು ತಾಯಿ ಜೊತೆ ಇದ್ದ ಮಗ. ಚಿಕ್ಕಬಳ್ಳಾಪುರ ನಗರದ ಮುನ್ಸಿಪಾಲ್ ಬಡಾವಣೆಯಲ್ಲಿ ಘಟನೆ. ಅತ್ತೆ ನ್ಯಾಮತ್ ಬೇಗಂ ಮನೆಯ ಮುಂದೆ ಸೊಸೆ ಜಬೀನ್ ತಾಜ್ ಧರಣಿ. ಸೊಸೆ ಧರಣಿಯಿಂದ ಕಂಗಾಲಾದ ಕುಟುಂಬಸ್ಥರು ಪೊಲೀಸರ ಮೊರೆ. ಗಂಡ ಮಖ್ತರ್ ಅಹಮದ್ ಹಾಗೂ ಅತ್ತೆ ನ್ಯಾಮತ್ ಬೇಗಂ ವಿರುದ್ಧ ಧರಣಿ. ಬಾಡಿಗೆ ಮನೆಗೆ ಹೋಗದೆ ಅತ್ತೆ ಗಂಡನ ಜೊತೆಯೇ ಇರುವುದಾಗಿ ಸೊಸೆ ಹಠ. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಮಹಿಳಾ ಠಾಣೆ ಪೊಲೀಸರು ಭೇಟಿ ಪರಿಶೀಲನೆ. ಕಳೆದ ಎಂಟು ತಿಂಗಳುಗಳಿಂದ ಬಾಡಿಗೆ ಮನೆಯಲ್ಲಿ ಪತ್ನಿ ಬಿಟ್ಟು ತಾಯಿ ಜೊತೆ ಗಂಡ ಇದ್ದಾನೆಂದು ಆರೋಪ.
ನಿನ್ನ ಜೀವ ಇರೋವರೆಗೂ ಅವ್ರಿಗೇನು ನೋವಾಗ್ದಿರೋ ಥರ ನಾನು ನೋಡ್ಕೊಳ್ತೀನಿ ಅಂತ ಎಷ್ಟೋ ಸರಿ ನಾನು ಹೇಳಿದ್ದೀನಿ. ಬಟ್ ಆದ್ರೂ ಅವ್ರು ಏನೂ ಒಪ್ಪದೇನೆ ತಾಯಿ ಜೊತೆ ಅವ್ರ ಅಣ್ಣ ಅತ್ತಿಗೆ ಜೊತೆನೇ ಆರಾಮಾಗಿದ್ದಾರೆ. ನಮ್ಮ ಸಂಸಾರ ಹಾಳಾಗ್ತಿರೋದು ನಮ್ಮ ಭಾವ ಮತ್ತು ನಮ್ಮ ಅತ್ತೆಯಿಂದಾನೆ. ಅವರೇ ಹೇಳ್ಕೊಳ್ಳೋದು, ನೀನು ಹೋಗಬೇಡ, ಅವ್ರ ಜೊತೆ ಮಾತಾಡಬೇಡ ಅಂತ. ಹೊಸ ನಂಬರು ಚೇಂಜ್ ಮಾಡಿದ್ದಾರೆ, ಸಿಮ್ ಚೇಂಜ್ ಮಾಡಿದ್ದಾರೆ. ನನಗೆ ಯಾವ ನಂಬರ್ ಅಂದ್ರೂ ಗೊತ್ತಿಲ್ಲ. ಒಂದು ಫೋನ್ ಮಾಡಿ ಒಂದು ವಾ ಎಂಟು ತಿಂಗಳಿಂದ ಅವ್ನು ಹೇಗಿದ್ದಾನೆ, ಬದುಕಿದಾನೋ ಸತ್ತಿದಾನೋ ಅನ್ನೋದು ಗೊತ್ತಿಲ್ಲ. ಆ ಥರ ಬೇರೆಯವರಿಂದ ಕಳ್ಸೋದು, ನಾ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಇನ್ವಾಲ್ವ್ ಆಗಲ್ಲ ಅಂತ ಹೇಳ್ತಾರೆ. ಬಟ್ ಇನ್ವಾಲ್ವ್ ಆಗೋದು, ಲಾಯರ್ನ ಇಟ್ಕೊಳ್ಳೋದು, ಲಾಯರ್ ನೋಟಿಸ್ ಮೇಲೂ ಅವನ ಹೆಸರು ಇರುತ್ತೆ, ನಮ್ಮ ಭಾವನ ಹೆಸರು. ಆವಾಗ ಅವನು ಹಸ್ಬೆಂಡ್ ವೈಫ್ ಮಧ್ಯೆನೇ ಇನ್ವಾಲ್ವ್ ಆಗಿದೆ ಅಂತಾನೆ. ಕಾಂಟ್ಯಾಕ್ಟ್ ನಂಬರ್ ನೋಡಿ ನಮ್ಮ ಭಾವಂದೇ ಇರುತ್ತೆ. ಪ್ರತಿಯೊಂದಕ್ಕೂ ಅವನೇ ಇದು ಮಾಡ್ತಾ ಇದ್ದಾನೆ. ಹಿಂದ್ಗಡೆಯಿಂದ ಗೇಮ್ ಆಡ್ತಾ ಇದ್ದಾನೆ, ಮುಂದೆಯಿಂದ ನನ್ನ ಗಂಡ ಅಮಾಯಕ.
ಈಗ ಎಂಟು ತಿಂಗಳಿಂದ ಎಲ್ಲಿದ್ರಿ ನೀವು?
ಎಂಟು ತಿಂಗಳಿಂದ ವಿಜಯಪುರದಲ್ಲಿ. ಎರಡು ವರ್ಷದ ಮುಂಚೆ ನಮ್ಗೆ ಜಗಳ ಆಗಿತ್ತು.
ಹ್ಞೂ.
ಎರಡು ವರ್ಷದ ಮುಂಚೆ ಜಗಳ ಆದಾಗ ಅವ್ರು ಎತ್ಕೊಂಡು ಹೋಗ್ಬಿಟ್ಟು ನಮ್ಮನ್ನ ವಿಜಯಪುರದಲ್ಲಿ ಇದು ಮಾಡಿದ್ರು. ಎಸ್ ಪಿ ಮಿಥುನ್ ಸರೇ ನಮ್ಗೆ ನ್ಯಾಯ ಮಾಡಿದ್ದು. ಅವ್ರ ಸನ್ನಿಧಿಯಲ್ಲಿ ನ್ಯಾಯ ಮಾಡಿಬಿಟ್ಟು ದೇವನಹಳ್ಳಿ ತಾಲೂಕು ವಿಜಯಪುರದಲ್ಲಿ ಇರ್ತೀವಿ. ಎಂಟು ತಿಂಗಳಿಂದ ಮನೆಗೆ ಬರದೆ ತಾಯಿ ಮನೇಲಿ ಇವರಿದ್ದಾರೆ. ಏನು ತಿಂತಿದ್ಯಾ, ಏನು ಮಾಡ್ತಿದ್ಯಾ, ನೀನು ಬದುಕಿದ್ಯಾ ಸತ್ತಿದ್ಯಾ ಅಂತಲೂ ಕೇಳಿದೆ. ಯಾವಾಗಲೂ ತಾಯಿ ಮನೇಲಿದ್ರೆ ಯಾವ ಹೆಂಡತಿ ತಾನೇ ಕೋಪ ಮಾಡಲ್ಲ?
ಅದಕ್ಕೆ ನೀನು ಗಂಡ್ಸ, ನೀನು ಹಿಜಡಾನ ಅಂತ ಕೇಳಿದೆ. ಅದೊಂದು ಮಾತಿಟ್ಕೊಂಡು ನನ್ನ ಹಿಜಡ ಅಂದೆ ತಾನೆ, ನಾನು ಬರಲ್ಲ ಅಂತ ಅಂದ್ಬಿಟ್ಟು. ನಾವು ಮುಷ್ತಾಕ್ ಅಹ್ಮದ್
ಅವರು ಬ್ರದರಾ?
ಅವ್ರಿಗೆ ಮೂರು ಮದುವೆ ಆಗಿದೆ. ಇವಾಗ ನಮಗೆ ಮಕ್ಳಿಲ್ಲ. ನಮ್ಗೆ ಹೇಗಾದ್ರೂ ಮಾಡಿ ಓಡಿಸ್ಬಿಟ್ಟು ಬೇರೆ ಮದುವೆ ಮಾಡಬೇಕು ನಮ್ಮ ಗಂಡನಿಗೆ ಅಂತ. ಅದಕ್ಕೆ ನಾನು ಸಿದ್ಧ ಇಲ್ಲ. ಬೇರೆ ಮನೆ ಮಾಡಿದ್ರು ಅವರು. ಎಂಟು ತಿಂಗಳಿಂದ ಬರ್ತಾ ಇಲ್ಲ ಮನೆಗೆ. ಯಾವಾಗಲೂ ನೀವು ಇಲ್ಲಿ ಬಂದಿರ್ತೀರಲ್ಲ ಅಂತ. ನಾನು ಬಂದ್ರೆ ನಮ್ಮ ಅತ್ತಿಗೆ ಎತ್ಕೊಂಡು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ, ಮನೆ ಹತ್ರ ಬಂದು ನಾನು ಗಲಾಟೆ ಮಾಡಿದೆ ಅಂತ. ಅದೇ ನನ್ನ ಗಂಡ ಬಂದ್ರೆ ಮನೆ ಒಳಗಡೆ ಸೇರ್ಕೊಂಡು ಬಾಗ್ಲು ಹಾಕೊಂಡಿರ್ತಾರೆ. ಮೈಕ್ ಅಂತಂದಾಗ್ತಿಲ್ಲ, ಒಂದು ಫೋನ್ ಇಲ್ಲ, ಒಂದು ಮೆಸೇಜ್ ಇಲ್ಲ. ಯಾವ ಹೆಂಡತಿ ತಾನೇ ಕೋಪ ಮಾಡದೇ ಇರ್ತಾಳೆ? ಅವಾಗ ಕೇಳ್ತಾಳೋ ಕೇಳಲ್ವೋ? ಅಲ್ಲ, ಒಂದು ಹೆಂಡತಿ ನಮ್ಮ ತವ್ರ ಮನೆಯವ್ರು ಬರಬಾರ್ದು, ಆ ನಾನು ತವ್ರ ಮನೆಗೆ ಹೋಗ್ಬಾರ್ದು. ಹಂಗಿದ್ಮೇಲೆ ಕಟ್ಕೊಂಡಿರೋ ಗಂಡನೇ ತಾನೇ ನನ್ನ ಸರ್ವಸ್ವ. ಕಷ್ಟ ಆಗ್ಲಿ ಸುಖ ಆಗ್ಲಿ ನಾನು ಎಲ್ಲದಕ್ಕೂ ನೀನು ಗಂಜಿನೇ ಕುಡ್ಸು, ಆ ಒಪ್ಪತ್ತು ಗಂಜಿ ಹಾಕಿದ್ರು ನಾನು ಎಲ್ಲದಕ್ಕೂ ಸರಿಯಾಗಿದ್ದೀನಿ, ನಾನು ರೆಡಿ ಇದ್ದೀನಿ. ನೀನು ಬೆಳಗಿಂದ ಸಂಜೆವರೆಗೂ ನಿನ್ನ ತಾಯಿ ಆರೈಕೆ ಮಾಡು, ತಾಯಿ ಸೇವೆ ಮಾಡು, ಸಂಜೆ ಆದರೂ ನೀನು ಬರಬೇಕಲ್ಲ ಅಂತ ನಾನು ಎಷ್ಟೋ ಸರಿ ಕೇಳ್ಕೊಂಡಿದ್ದೀನಿ. ಬಟ್ ಇವ್ರು ಬರೋದಿಲ್ಲ. ಬೆಳಿಗ್ಗೆನೂ ಇಲ್ಲೇ ಇರ್ತಾರೆ, ರಾತ್ರಿನೂ ಇಲ್ಲೇ ಇರ್ತಾರೆ. ಒಂಟಿ ಹೆಣ್ಣು ಎಷ್ಟಂತ ನನ್ನ ಕೈಲಿ ಬಾಡಿಗೆ ನಾಲ್ಕು ಗೋಡೆ ಮಧ್ಯೆ ನಮ್ಮ ಮನೇಲಿ ಬಂದು ನೀವು ನೋಡಿ ಏನಂದ್ರೆ ಏನಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಾನು ಹೇಗೆ ಸಾಯ್ತಾ ಇದ್ದೀನಿ, ಅಲ್ಲಿ ಹೇಗೆ ಕಾಲ ಕಳೀತಾ ಇದ್ದೀನಿ ದೇವ್ರಿಗೆ ಮಾತ್ರ ಗೊತ್ತು. ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಹೇಳ್ತಾರೆ, ಕರೆಂಟ್ ಬರೋ ಕರೆಂಟ್ ಇರಲ್ಲ, ಮಳೆಗಾಲ, ಕ್ಯಾಂಡ್ಲ್ ಹಚ್ಕೋಬೇಕು, ಒಂದೇ ಒಂದು ಕ್ಯಾಂಡ್ಲ್ ಹಚ್ಕೋಬೇಕು. ಇಲ್ಲಿ ಹಚ್ಬಿಟ್ಟು ಒಂದು ನಾಲ್ಕು ಐದು ರೂಮಲ್ಲಿ ಹಚ್ಚಿದ್ರೆ ಕ್ಯಾಂಡ್ಲ್ ಖಾಲಿ ಆಗಿಬಿಟ್ರೆ ಇನ್ನೊಂದು ಕಡೆ ಲೈಟ್ ಇಲ್ಲ, ಒಂದೇ ಕ್ಯಾಂಡ್ಲ್ ಹಚ್ಬೇಕು, ಅದು ಖಾಲಿ ಆಗಬೇಕು, ಮತ್ತೆ ಇನ್ನೊಂದು ಹಚ್ಚಬೇಕು. ಇಲ್ಲಾಂದರೆ ಅದೇ ಕ್ಯಾಂಡ್ಲ್ ಎತ್ಕೊಂಡು ಬೇರೆ ಕಡೆ ಸುತ್ತಾಡಬೇಕು. ಕತ್ಲೆ ಕೋಣೆಯಲ್ಲಿ ನಾನು ಕೊಳಿತಾ ಇದ್ದೀನಿ.
ಫೋನು ಮಾಡಲ್ವಾ?
ಹಾಂ, ಫೋನ್ ಇಲ್ಲ, ಒಂದು ಮೆಸೇಜ್ ಇಲ್ಲ. ನಾನು ಫೋನ್ ಮಾಡಿದ್ರೆ ಬ್ಲಾಕ್ ಲಿಸ್ಟಲ್ಲಿ ಹಾಕಿದ್ದಾರೆ. ಇನ್ನೊಂದು ನಂಬರು ಚೇಂಜ್ ಮಾಡಿದ್ದಾರೆ. ಅದು ಬೇರೆಯವರಿಂದ ಯಾರೋ ದೇವರಂಥ ಮನುಷ್ಯರು ನಂಬರ್ ಕಲೆಕ್ಟ್ ಮಾಡಿ ಕೊಟ್ಟರು. ಆ ನಂಬರ್ ಕಾಲ್ ಮಾಡೋದಕ್ಕೆ ಏ ಅದು ನಂಬರು ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದಾರೆ, ಬ್ಲಾಕ್ ಲಿಸ್ಟಲ್ಲಿ ಹಾಕ್ಬಿಟ್ಬಿಟ್ಟಿದ್ದಾರೆ. ಹೋದ ತಿಂಗಳು ನಾನು ಇಪ್ಪತ್ತ್ಮೂರನೇ ತಾರೀಕು ವಿಜಯಪುರದಲ್ಲೇ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ. ನನ್ನ ಗಂಡ ಎಂಟು ತಿಂಗಳಿಂದ ಬರ್ತಾ ಇಲ್ಲ, ಕರೆಸಿ ನಾನು ಮಾತಾಡ್ತೀನಿ ಅಂತ ಅಂದ್ಬಿಟ್ಟು. ಅವ್ರೇನು ಮಾಡಿದ್ರು, ಫೋನ್ ನಮ್ಮ ಹಸ್ಬೆಂಡ್ ಕಾಲ್ ಮಾಡಿದ್ರೆ ರೆಸ್ ಕಾಲ್ ರಿಂಗ್ ಆಗ್ತಿದೆ, ರಿಸೀವ್ ಮಾಡಿಲ್ಲ. ಆಮೇಲೆ ನಮ್ಮ ಭಾವನ ನಂಬರ್ ಕೊಟ್ಟೆ, ಅವ್ರನ್ನ ಇನ್ಫಾರ್ಮ್ ಮಾಡಲಿ ಅಂತ ಅಂದ್ಬಿಟ್ಟು. ನಮ್ಮ ಭಾವ ಹೇಳ್ತಾರೆ ಅವ್ರ ಪೇರೆಂಟ್ಸ್ನ ಕರೆಸಿ ನಾವು ಮಾತಾಡ್ತೀವಿ ಅಂತ. ನಾವು ರೆಡಿಯಾಗಿದ್ವಿ, ನಾನು ನಮ್ಮ ದೊಡ್ಡಪ್ಪ ನಮ್ಮ ತಂದೆಯವರೆಲ್ಲ ಬರೋದಕ್ಕೆ ರೆಡಿಯಾಗಿದ್ರು. ಇವ್ರೇನು ಮಾಡಿದ್ದಾರೆ, ಅಷ್ಟು ಬೇಗ ಲಾಯರ್ ನೋಟಿಸ್ ಕಳಿಸ್ತಾರೆ. ಲಾಯರ್ ನೋಟಿಸ್ ಕಳಿಸ್ಬಿಟ್ಟು ಇದು ಮಾಡಿದ್ರು. ಇವಾಗ ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂದರೆ, ಎಂಟು ತಿಂಗಳಿಂದ ಗಂಡ ಬರ್ತಿಲ್ಲ, ಒಂದು ಫೋನ್ ಇಲ್ಲ, ಒಂದು ಮೆಸೇಜ್ ಇಲ್ಲ, ಅವ್ನು ಸತ್ತಿದಾನೋ ಬದುಕಿನೋ ಗೊತ್ತಿಲ್ಲ, ನಾನು ಸತ್ತಿದ್ದೀನಿ ಬದುಕಿದ್ದೀನಿ ಅಂತನೂ ಅವ್ನಿಗೆ ಗೊತ್ತಿಲ್ಲ. ಮನೆ ಖರ್ಚಿಗಿಲ್ಲ. ಹ್ಞೂ ಇಲ್ಲಿ ಬಂದು ಇಲ್ಲೇ ಅವನ ತಾಯಿ ಮನೇಲಿ ಇರ್ತಾನೆ, ನಾನು ಅಲ್ಲೇ ಹೋಗಿ ಇದ್ಬಿಡ್ತೀನಿ. ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾನು ಅವರು ಮಾಡಿರೋ ಗಲೀಜು ಕೈಯಿಂದ ಎತ್ತಂದ್ರೂ ನಾನು ರೆಡಿ ಇದ್ದೀನಿ. ಅವ್ರ ಕಾಲಲ್ಲಿ ತೋರಿಸಿದ್ದು ನಾನು ಕೈಯಲ್ಲಿ ಮಾಡಂದ್ರು ನಾನು ರೆಡಿ ಇದ್ದೀನಿ. ಅದಕ್ಕೆ ನನ್ನ ಗಂಡ ಇರೋ ಕಡೆ ನಾನು ಬಂದ್ಬಿಟ್ಟೆ.
ನಿಮ್ಮ ತವ್ರ ಮನೆಯವ್ರು ಕರ್ಕೊಂತಿಲ್ಲ, ಅವ್ರೇನು ಹೇಳ್ತಾರೆ?
ನನ್ನ ತವ್ರ ಮನೆಯವ್ರು ಏನು ಹೇಳ್ತಾರೆ, ಬೇಡಮ್ಮ ನೀನು ಯೋಚನೆ ಮಾಡಿ ನೋಡು ಹಂಗಿಂಗಂದ್ರೆ, ಇಲ್ಲ ನನಗೆ ನನ್ನ ಗಂಡ ಬೇಕು, ನಾನು ಸಾಯ್ತೀನೋ ಬದುಕ್ತೀನೋ ಅವ್ನ ಹೊಸ್ಲಲ್ಲೇ ನನ್ನ ಜೀವ ಬಿಟ್ಬಿಡ್ತೀನಿ, ನನ್ಗೆ ನನ್ನ ಗಂಡ ಬೇಕು, ನಾನು ಬಿಡಲ್ಲ. ಅವ್ನು ಹೇಗಾದರೂ ಮಾಡಿ ನನ್ನ ನ್ಯಾಯ ಕೊಡಿಸಿ ನನಗೆ ಆ ಮನೆ ಒಳಗಡೆ ಸೇರಿಸಿ. ನನ್ನ ಗಂಡ ನಾನು ಮಧ್ಯಾಹ್ನ ಬಂದೆ.
ಈಗ ಎಲ್ಲೋಗಿದ್ದಾರೆ ಅವರು? ಮನೆಯವರೆಲ್ಲ ಬೀಗ ಹಾಕಿದಾರಾ?
ಮಧ್ಯಾಹ್ನ ಬ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಬೆಳಿಗ್ಗೆ ಕಂಪ್ಲೇಂಟ್ ಕೊಟ್ಟು ಅಲ್ಲೆಲ್ಲ ಮಾತಾಡಿದ್ಮೇಲೆ ವುಮೆನ್ಸ್ ಪೊಲೀಸ್ ಸ್ಟೇಷನಲ್ಲಿ ಮಧ್ಯಾಹ್ನ ಇಲ್ಲಿ ನಾನು ಮನೆ ಹತ್ರ ಬಂದೆ, ನಮ್ಮ ಹಸ್ಬೆಂಡ್ ಇರ್ತಾರೇನೋ ಮಾತಾಡ್ಬಿಟ್ಟು ಹೋಗೋಣ ಹಾಗೀಗ ಅಂತ ಅಂದ್ಬಿಟ್ಟು. ಕೊನೆಗೆ ನಮ್ಮ ಹಸ್ಬೆಂಡ್ ಅವ್ರ ಮನೆ ಬಾಗಿಲು ಓಪನ್ ಇತ್ತು. ನಾನು ಬಂದಾಗ ತಕ್ಷಣ ನಾನು ಬರ್ತಿರೋದು ನೋಡ್ಬಿಟ್ಟು ಬಾಗಿಲು ಹಾಕ್ಬಿಟ್ರು. ನಮ್ಮ ಅತ್ತೆ, ನಮ್ಮ ಹಸ್ಬೆಂಡ್, ನಮ್ಮ ಭಾವನ ಹೆಂಡತಿ ಎಲ್ಲರೂ. ಹಿಂದ್ಗಡೆ ಒಂದು ಡೋರ್ ಇದೆ, ಹಿಂದ್ಗಡೆ ಡೋರಿಂದ ಗೇಟಿಂದ ಅವರು ಬಾಡಿಗೆ ಕಾರ್ ಫೋನ್ ಮಾಡಿ ಹೊರಟೋಗ್ಬಿಟ್ರು. ನಾನು ಬಂದಿರೋದು ಗೊತ್ತಿದ್ದು ಅವ್ರು ಹೋದ್ರು. ಇವಾಗ ನೋಡಿ ಫುಲ್ ಮಳೆ ಬರ್ತಿದೆ, ಕತ್ಲು ಬೇರೆ, ಒಂಟಿ ಹೆಣ್ಣು ನಾನು ಏನು ಮಾಡಬೇಕು? ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಯಾರಿಗೆ ಸಹಾಯ ಕೇಳ್ಬೇಕು ಹೇಳಿ?
ಈಗ ನೀವು ಇಲ್ಲೇ ಇರ್ತೀರಾ? ಎಷ್ಟು ದಿನ ಅಂತ ಇರ್ತೀರಾ?
ಇಲ್ಲೇ ಇರ್ತೀನಿ. ಅದೆಷ್ಟು ದಿನ ನನ್ನ ಗಂಡ ಬರ್ದೇ ಇರ್ತಾನೋ ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ. ನನ್ನ ಗಂಡ ಬರಬೇಕು, ನಾನು ಇಲ್ಲೇ ಇರಬೇಕು. ಅವನು ಬರ್ದೇ ಇರ್ತಾನ, ನಾನು ಇಲ್ಲೇ ಬೇಕಿದ್ರೆ ಸತ್ತೋಗ್ಬಿಡ್ತೀನಿ. ಇಲ್ಲಿಂದ ಬೇಕಿದ್ರೆ ನಮ್ಮ ತವ್ರ ಮನೆಯವ್ರು ಹೆಣ ಎತ್ಕೊಂಡು ಹೋಗ್ಬಿಡ್ಲಿ. ನಾನು ಹಾ ಜೀವಂತವಾಗುವಂತ ನನ್ನ ತವ್ರ ಮನೆಗೆ ಹೋಗಲ್ಲ. ಸತ್ರೂ ಅವ್ರು ನನ್ನ ಸಾಯಿಸ್ಬಿಡ್ಲಿ, ನನ್ನ ಗಂಡನೇ ಸಾಯಿಸ್ಲಿ, ಅವ್ರು ನಮ್ಮ ಅತ್ತೆಯವರೇ ಸಾಯಿಸ್ಬಿಡ್ಲಿ, ಬೇಕಿದ್ರೆ ನಾನು ನಮ್ಮ ಅತ್ತೆ ಮನೆಯಲ್ಲೇ ಇರ್ತೀನಿ. ಅವ್ರು ಕ ಮನೆ ಕೆಲ್ಸದೋಳ್ ಥರ ನೋಡ್ಕೊಂಡ್ರು ನಾನು ಎಲ್ಲದಕ್ಕೂ ತಯಾರಾಗಿದ್ದೀನಿ. ಬ ನನಗೆ ಮಾತ್ರ ನನ್ನ ಗಂಡ ಬೇಕು. ಅವರು ಬಿಟ್ಬಿಡು ಬಿಟ್ಬಿಡು ಅಂತ ಹೇಳ್ತಿದ್ದಾರೆ. ಎಷ್ಟು ಬೇಕು ದುಡ್ಡು ನಾವು ಕಟ್ಕೊಡ್ತೀವಿ ಬಿಟ್ಬಿಡು ಅಂತ. ಯಾಕಂದರೆ ಅವ್ರಿಗೆ ಮೂರು ನಮ್ಮ ಭಾವನಿಗೆ ಮೂರು ಮದುವೆ ಆಗಿದೆ. ಮೂರು ಮದುವೆಯಲ್ಲಿ ಅವ್ರಿಗೆ ಬೇಕಾಷ್ಟು ದಿನ ಇಟ್ಕೊಳ್ತಾರೆ ಹೆಣ್ಮಕ್ಳನ್ನ, ದುಡ್ಡು ಕೊಟ್ಬಿಡ್ತಾರೆ ಕಳಿಸ್ತಾರೆ, ದುಡ್ಡು ಕಟ್ತಾರೆ ಕಳಿಸ್ತಾರೆ. ಹಾಗಂದ್ರೆ ನಾವು ಬಡವ್ರ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು? ನಮ್ಗೆ ಇಷ್ಟ ಇಲ್ಲ ಬ ಹೋಗೋದಿಕ್ಕೆ. ನಾವು ಮರ್ಯಾದೆಸ್ತರು, ನಾವು ಬಡಪುರೇ ಬಡವರೇ ಇರ್ಬೋದು, ಆದರೆ ಮರ್ಯಾದೆಸ್ತರು ಮನೆ ಕಟ್ಕೊಂಡಿರೋ ಗಂಡನೇ ನಮ್ಮ ಸರ್ವಸ್ವ. ಜೀವಂತವಾಗಿದ್ರು ಅವನ ಜೊತೆನೆ, ಸತ್ರು ಅವನ ಜೊತೆನೆ ಅಂತ ಅಂದ್ಬಿಟ್ಟು ನಾನು ಬಾಳ್ವೆ ಮಾಡ್ತಾ ಇದ್ದೀನಿ. ಆದ್ರೂ ನಮಗೆ ಸೈಲೆಂಟಾಗಿ ಕಿರುಕುಳ ಕೊಡ್ತಿರೋದು ಇವರು.
ಓಕೆ.
ನನ್ನ.